ಗಿಲ್ಲಿಗೆ ಅದ್ಯಾವ್ದೋ ನಾಯಿ ಬೌ ಬೌ ಅಂತ ಬೊಗಳುತ್ತೈತೆ, ಸ್ವಲ್ಪ ನೋಡ್ಕೊ ಬನ್ನಿ.
ಬಿಗ್ ಬಾಸ್ ಅಲ್ಲಿ ಆ ಗಿಲ್ಲಿನ ಎತ್ತಿ ತಲೆ ಮೇಲೆ ಕೂರ್ಸ್ಕೊಂಡಿದ್ದೀರಲ್ವಾ ನೀವು? ನಿಮ್ಮ ಅಕ್ಕ ಮುಚ್ಚಾಗ ನೀವ್ ಎಗ್ರು ಬಿದ್ದಾಗ ಅವನಿಗೋಸ್ಕರ ಏನು ಅರ್ಚನೆ ಮಾಡಿಸ್ತೀನಿ, ಪಾದಯಾತ್ರೆ ಮಾಡ್ತೀನಿ ಅಂತೀರಲ್ಲ, ನೀವು ಹೋಗ್ಬಿಟ್ಟು ನಿಮ್ ತಂದೆ ತಾಯಿಗೋಸ್ಕರ ಅರ್ಚನೆ ಮಾಡಿಸ್ರಿ, ಪುಣ್ಯ ಆದ್ರೂ ಬರುತ್ತೆ. ಪಾದಯಾತ್ರೆ ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ. ಆ ನನ್ನ ಮಗನ್ಗೋಗಿ ಬೇವರ್ಸಿ ನನ್ನ ಮಗನ್ಗೋಗಿ ಮಾಡಿದಿರಲ್ವಾ? ಅವನೇನ್ ದೇಶಕ್ಕೋಸ್ಕರ ಏನ್ ಮಾಡಿದಾನೆ? ದೇಶಕ್ಕೋಸ್ಕರ ಹೋಗ್ಬಿಟ್ಟು ಬಂದೂಕ ಹಿಡ್ಕೊಂಡು ನಿಂತಿದ್ದಾನ. ಅವನ್ ಏನಂತ ಕೆಲಸ ಮಾಡಿದಾನೆ? ಎಲ್ಲಾರು ಕಾಮಿಡಿ ಮಾಡತಾರೆ, ಅವನು ಮಾಡ್ತಾನೆ ಅಷ್ಟೇನೆ. ಅವನಿಗೋಸ್ಕರ ಏನು ಕೊಂಡಾಡ್ತಿರಲ್ವಾ ನೀವು?
ಟಮಾಟಿ ಮೀಲ್ ಡಕ್ಕ ಗೂಸ ಬೀಳತ್ ಪಕ್ಕ ನೋಡ್ಕೋ. ನೀನೇನಾರ ಗಿಲ್ಲಿ ಫ್ಯಾನ್ಸ್ ಕೈ ಸಿಕ್ಕಾಕೋ, ನೀನ್ ಅದೇ ಪೊದೆಗೆ ಹಾಕೊಂಡು ತುಳ್ದಿಲ್ಲ ಅಂತಂದ್ರೆ ಗಂಡೈಕ್ಳುಗಳು ಯಾಕ್ ಕಾಯ್ತು ಅಂತ ಇಟ್ಕೋ. ಥೂ, ನಿನ್ ಯೋಗ್ಯತೆಗೆ ಬೆಂಕಿ ಸಿಗಾಕ. ಅವನ್ ಬಗ್ಗೆ ಮಾತಾಡೋ ಯೋಗ್ಯತೆ ನಿನ್ಗಿದ್ಯಾ? ಏನ್ ಮೈ ಬಿಚ್ಕೊಂಡು ಶೋ ಕೊಡ್ತೀನಿ ಅಂತ ತಿಳ್ಕೊಂಡಿದ್ಯಾ? ಯಾಕೆ ನೀನ್ ಮೈ ಬಿಚ್ಕೊಂಡ್ ತೋರ್ಕ ತೋರ್ಕೊಂಡ್ ಶೋ ಕೊಟ್ಕೊಂಡು ಫಾಲೋವರ್ಸ್ ಮಾಡ್ಕೊಂಡಂಗೆ ಅಂತ ತಿಳ್ಕೊಂಡಿದ್ಯಾ? ಗಿಲ್ಲಿ ಬಗ್ಗೆ ಮಾತಾಡಕ್ಕೆ, ಗಿಲ್ಲಿ ಬಗ್ಗೆ ಫ್ಯಾನ್ಸ್ ಎಷ್ಟೈತೆ ಅನ್ನೋದು ಹೆಂಗ್ ರ್ಯಾಲಿ ಹೋಯ್ತೈತೆ ಅಂತ ನೋಡಿಯಾ ತಾನೇ? ಯಾಕೆ ಫೈರ್ ಬ್ರ್ಯಾಂಡ್ ಹಾಕೋಬಿಟ್ಟಿದ್ಯಾ? ತಿಕ್ಕ ಉರಿತಾಯ್ತಾ? ಯಾಕೆ ನಿನ್ ಮಗಳಿಗೆ ನಿಂಗೆ ಫಾಲೋವರ್ಸ್ ಬರ್ತಾ ಇಲ್ವಾ? ಯೋಗ್ಯತೆ ಎಲ್ಲ ಐತೆ ನಿಮ್ಗೊಳಗೆ? ಯೋಗ್ಯತೆ ಬೇಕು. ಏ ಗಿಲ್ಲಿ ಬಗ್ಗೆ ಮಾತಾಡ್ ತುಳ್ದಾಕ್ಬಿಡ್ತೀನಿ.
ಏನಾದ್ರೂ ಬಿಗ್ ಬಾಸ್ ಏನಾದ್ರೂ ಮೋಸ ಮಾಡ್ತು ಅಂದ್ರೆ ಬಿಗ್ ಬಾಸ್ ಯಾವ ತರ ನಡೆಯುತ್ತೆ, ಬಿಗ್ ಬಾಸ್ ಕಲ್ಲೊಡೆಯೋದಂತೂ ಗ್ಯಾರಂಟಿ. ಅದು ನಾನೊಂದು ಹೆಣ್ಣು ಮಗಳಾಗಿ ಹೇಳ್ತೀನಿ, ಇದಾಗೋದಂತೂ ಗ್ಯಾರಂಟಿ.
Super super.
ಏನಾದ್ರು ಗಿಲ್ಲಿನ ಗೆಲ್ಲಿಸ್ಲಿಲ್ಲ ಅಂದ್ರೆ ಕಲ್ಲು ಹೊಡಿತೀನಿ ಅಂತ ಒಂದಷ್ಟು ಜನ ಹೇಳಿದ್ದಾರೆ. ನಾವ್ ಹೇಳ್ತಾ ಇದೀವಿ, ನಾವು ರಕ್ಷಣಾ ವೇದಿಕೆ ಹೇಳ್ತಿದೀವಿ, ಅಶ್ವಿನಿ ಗೌಡ್ರು ಗೆದ್ದು ಬರೋದು ಎಷ್ಟು ಸತ್ಯನೋ, ಬಿಗ್ ಬಾಸ್ ಮನೆಗೆ ಒಂದ್ ಕಲ್ ಬಿದ್ರೆ ನಿಮ್ ಕತೆ ಏನಾಗುತ್ತೆ ಅನ್ನುವ ನೇರ ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ತಾ ಇದೀವಿ ಅಂತ ಮುಟ್ಟಾಳ್ರಿ.
ಬರ್ಲಿ ಬರ್ಲಿ, ಇನ್ನ ಬರ್ಲಿ, ಇನ್ನ ಬರ್ಲಿ.
ಗಿಲ್ಲಿ ಗೆಲ್ಲಲಿಲ್ಲ ಅಂದ್ರೆ ಬಿಗ್ ಬಾಸ್ ಶೋನೇ ಬ್ಯಾನ್ ಆಗುತ್ತಾ ಹಾಗುತ್ತೆ.
ನೀವೇನಾದ್ರೂ ಮಾಡ್ಕೊಳ್ಳಿ, ನಮ್ಮನ್ನ ಎಂಟರ್ಟೈನ್ ಮಾಡಿ.
ನಾವು ಟ್ರೋಲ್ ಮಾಡಕ್ ನಿಂತ್ಕೊಂಡ್ರೆ ಡಬ್ಬಲ್ ಸ್ಟೇಜಸ್ ಯಾರು ಒಬ್ರು ಟ್ರೋಲ್ ಮಾಡಿಲ್ಲ, ನಾನೊಬ್ಳೆ ಟ್ರೋಲ್ ಮಾಡಿರೋದು ಅವ್ರನ್ನ. ಅದು ಮಿಲಿಯನ್ ಗಟ್ಲೆ. ಅವ್ರು ಹಿಂಗಂತ ಬಂದ್ಬಿಟ್ಟು ನಾನು ಸಾಯಿಸ್ಬಿಟ್ರೆ ಅನ್ಬಿಟ್ಟು ನಾನು ಎದ್ರುಕೊಂಡ್ಬಿಟ್ಟೆ.
ಇವಾಗ ನಿಮ್ಮನ್ನ ಟ್ರೋಲ್ ಮಾಡಿದವ್ರ ಮೇಲೆ ರಿವೆಂಜ್ ತಗೋಬೇಕು ಅಂದ್ರೆ ಯಾವ ತರ ತಗೊಂತೀರಾ?
ನಿಮ್ಮ ಅಪ್ಪಂದ ಏನಾರು ತಿಂದಿದ್ದೀನಾ? ನಾನು ಫುಟ್ಬಾತ್ ಅಲ್ಲಿ ನಿಂತಿರೋಳು.
ಕಾಡ್ತೀನಿ.
ಇಂಥ ಫುಟ್ಬಾಲ್ ನನ್ನ ಮಕ್ಳನ್ನ ನನ್ನ ಜೀವನದಲ್ಲಿ ಎಷ್ಟ್ ನೋಡ್ಬಿಟ್ಟಿದೀನ. ಆಧಾರ್ ಕಾರ್ಡು ಮತ್ತೆ ಫೋನ್ ನಂಬರ್ ಕೊಟ್ಟರೆ ಅಕೌಂಟ್ ಓಪನ್ ಆಗ್ಬೇಕು. ಅವಾಗ ಎಲ್ಲರ ಜನ್ಮನ ಚೆನ್ನಾಗಿ ಜಾಲಾಡ್ಸ್ಬಿಡ್ತೀವಿ.
ಜಾಲಾಡ್ಬೋದು. ಇವಾಗ ಮುಗ್ದಿರಲ್ಲ, ಕಂಪ್ಲೀಟ್ ಟೆಲಿಕಾಸ್ಟ್ ಮಾಡ್ತೀವಿ. ನೋಡೋದ್ರಲ್ಲಿ ಯಾವ್ದಾರ ಕಮೆಂಟ್ ಹಾಕೊಳ್ಳಿ ಗಂಬಿದ್ದು.
ಏನ್ ಮಾಡ್ತಿದ್ರ ಮನೆ ಕುತ್ಕೊಂಡು? ನಿಮ್ಮ ಅಪ್ಪ ಅಮ್ಮನಿಗೆ ಅಂತೂ ತನ್ನ ಹಾಕಿದ್ದೀರೇನೋ?
ನೀವು ಟ್ರೋಲ್ ಆಗಿದ್ ಕಮೆಂಟ್ ನ ಫ್ಯಾಮಿಲಿ ನೋಡಿದಾಗ ನಿಮ್ದೇನ್ ರಿಯಾಕ್ಷನ್ ಇತ್ತು?
ನಮ್ಮ ಮನೇಲಿ ಓದಕ್ಕೆ ಬರಲ್ಲ, ಕಮೆಂಟ್ ಎಲ್ಲಿ ನೋಡಕ್ ಬನ್ನಿ.
ಕ್ವಶನ್ ಅಲ್ಲೇ ರಾಂಗ್ ಇದೆ, ಕ್ವಶನ್ ಅಲ್ಲೇ ರಾಂಗ್ ಇದೆ.
ಪ್ರಿಯ ವೀಕ್ಷಕರೇ, ಎಲ್ಲರೂ ನನಗೆ ಮೆಸೇಜ್ ಮಾಡಿ ಕೇಳ್ತಾ ಇದ್ರಿ, ಈ ಸಾರಿ ಯಾರು ಬಿಗ್ ಬಾಸ್ 12ರಲ್ಲಿ ಗೆಲ್ತಾರೆ ಗುರುಜಿ, ಯಾರು ರನ್ನರ್ ಅಪ್ ಆಗ್ತಾರೆ ಗುರುಜಿ ಅಂತಂದೇಳಿ ಕೇಳ್ತಾ ಇದ್ರಿ. ಅದಕ್ಕಂತಂದೇಳಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಸಾರಿ ಯಾರು ಬಿಗ್ ಬಾಸ್ 12ರಲ್ಲಿ ಗೆಲ್ತಾರೆ, ಯಾರು ರನ್ನರ್ ಅಪ್ ಆಗ್ತಾರೆ ಅಂತಂದೇಳಿ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಬೇಗ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ರಾಜರಲ್ಲಿ ಇವರದು ಇಂದ್ರನ ಜಾತಕ, ಮಾತಿನಲ್ಲಿ ಟಕ್ಕರ್ ಕೊಡೋ ಮಾಂತ್ರಿಕ, ಆಟವನ್ನೇ ಬದಲಾಯಿಸುವ ಜೋಕರ್, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೀತಿಯ king maker, one and only Gilli.
Ma'am, Kannada Bigg Boss ನೋಡ್ತಿದ್ದೀರಾ?
ಹಾ, ನೋಡ್ತಾ ಇದೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು, ರನ್ನರ್ ಯಾರು ಆಗ್ಬೇಕು?
ವಿನ್ನರ್ ಗಿಲ್ಲಿ ಆಗ್ಬೇಕು, ರನ್ನರ್ ನಾನೇ ಆಗ್ಬೇಕು.
ನೀವೇ ಆಗ್ಬೇಕಾ? ಯಾಕೆ ಗಿಲ್ಲಿ ಆಗ್ಬೇಕು ಅಂತ?
ಗಿಲ್ಲಿ ನಂಗೆ ಇಷ್ಟ, ಅದಕ್ಕೆ.
ಗಿಲ್ಲಿ ನಿಮ್ಗೆ ಇಷ್ಟನಾ? ಬಂದ್ಮೇಲೆ ಮೀಟ್ ಮಾಡ್ತೀರಾ ಗಿಲ್ಲಿನ?
ಹ್ಞೂ, ಮಾಡ್ತೀನಿ.
ಮಾಡ್ತೀರಾ?
ಒಂದ್ಸತಿ ಮಾಡಿದೀನಲ್ಲ ಆಗ್ಲೇ.
ಒಂದ್ಸಲಿ ವಿಸಿಟ್ ಮೀಟ್ ಮಾಡಿದೀರಾ?
ಹಾ, ಮಾಡಿದ್ದೀನಿ.
ಓಕೆ, ಗಿಲ್ಲಿ ಯಾಕೆ ಇಷ್ಟ ಆಗಿದ್ದಾರೆ?
ಬೇರೆ ಬೇರೆ ತರ.
ಓ, ಅಂದ್ರೆ ಗಿಲ್ಲಿನ ಏನಾದ್ರೂ ಸಿಕ್ಕರೆ ಏನಂತ ಕೇಳ್ತೀರಾ ಫಸ್ಟ್?
ಏನಂತ, ನೀವಂದ್ರೆ ಇಷ್ಟ ಅಂತೀನಿ ಅಷ್ಟೇ.
ಆಮೇಲೆ?
ಮತ್ತೆ ಬಿಗ್ ಬಾಸ್ ಶೋಗೆ ಏನಾದ್ರು ಗಿಲ್ಲಿನ ಗೆಲ್ಲಿಸ್ಲಿಲ್ಲ ಅಂದ್ರೆ ಕಲ್ಲು ಹೊಡಿತೀನಿ ಅಂತ ಒಂದಷ್ಟು ಜನ ಹೇಳಿದ್ದಾರೆ. ನಾವು ಹೇಳ್ತಾ ಇದೀವಿ, ನಾವು ರಕ್ಷಣಾ ವೇದಿಕೆಯವ್ರು ಹೇಳ್ತಿದೀವಿ, ಅಶ್ವಿನಿ ಗೌಡ್ರು ಗೆದ್ದು ಬರೋದು ಎಷ್ಟು ಸತ್ಯನೋ, ಬಿಗ್ ಬಾಸ್ ಮನೆಗೆ ಒಂದು ಕಲ್ಲು ಬಿದ್ದರೆ ನಿಮ್ಮ ಕತೆ ಏನಾಗುತ್ತೆ ಅನ್ನುವ ನೇರ ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ತಾ ಇದೀವಿ ಅಂತ ಮುಟ್ಟಾಳ್ರಿಗೆ.
ನಾನು ನನ್ನ ಮಗನ ಮದುವೆಗೆ ಆಹ್ವಾನ ಪತ್ರಿಕೆ ಕೊಡೋಕ್ಕೆ ಸುದೀಪ್ ಮನೆಗೆ ಹೋದ್ರೆ ಅದಕ್ಕೆ ಉಪ್ಪು ಖಾರ ಹಾಕಿ ಅದಕ್ಕಿನ್ನೇನೋ ಕತೆ ಕಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಂಬಿಸ್ತೀರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ಹಾಂ, ಯಾವುದೋ ಮ್ಯಾಚ್ ಫಿಕ್ಸ್ ಮಾಡಕ್ಕೆ ಹೋಗ್ತಾರಾ ಮಧ್ಯರಾತ್ರಿ? ನಾನು ಹೋಗಿರೋದು 6 ಗಂಟೆಯಲ್ಲಿ ಅವ್ರ ಮನೆಗೆ ಇನ್ವಿಟೇಷನ್ ಕೊಡಕ್ಕೆ ಹೋದ್ರೆ ಮಧ್ಯರಾತ್ರಿಲಿ ಹೋಗಿದ್ರಂತೆ ನಾರಾಯಣಗೌಡರು. ಎಂಥ ಸಮಾಜಕ್ಕೆ ಎಂಥ ಸಂದೇಶ ಕೊಡ್ತೀರಿ ನೀವು? ಹಾಂ, ಎಂಥ ಸಂದೇಶ ಕೊಡ್ತೀರಿ ನೀವು? ಉಪದೇಶ ಮಾಡ್ತೀರಿ ನೀವು?
ಕರ್ನಾಟಕ ರಕ್ಷಣಾ ವೇದಿಕೆಯಾಗಿ ನಾರಾಯಣ್ ಗೌಡ್ರು ಹೆಸರು ಹಾಳು ಮಾಡ್ಬೇಕಂತಾನೆ ಹುಟ್ಟಿರುವಂತ ದೊಡ್ಡ ಮುಟ್ಟಾಳ, ಬೆಂಗಳೂರು ಜಿಲ್ಲಾಧ್ಯಕ್ಷ ಆದಂತ ಮುಟ್ಟಾಳ ಧರ್ಮರಾಜ್. ಎಲ್ಲಾರ್ಗೂ ಮುಟ್ಟಾಳ ಅಂತ ಹೇಳ್ತಾನೆ. ಹಾಗೆ ಬಿಗ್ ಬಾಸ್ ಶೋ ಪುಟ್ಗೋಸಿ ಶೋ ಅಂತ ಸಹ ಹೇಳಿದ್ದಾನೆ. ಮೂಳೆ ಇದ್ದಿದ್ ನಾಲ್ಗೆ ಅರ್ಧ ಬಿಡುವಂತ ಕೆಲಸ ಮಾಡಿದ್ದಾನೆ. ಹೋರಾಟಗಾರ ಅಂತ ಅವನು.
ಇಲ್ಲಿನೇ ಗೆಲ್ಲೋದು ಸರ್, ಯಾಕಂದ್ರೆ ಎಲ್ಲರೂ ಕಾಮಿಡಿ ಕಾಮಿಡಿ ಅಂತ ಅವನಿಗೆ ನಾನು ಜಾಸ್ತಿ ಬೈದಿರೋದು, ಯಾಕಂದ್ರೆ ನನಗೆ ಅಷ್ಟು ಮೋಸ ಆಗಿದೆ, ಅದರಿಂದ ಬೈತಾ ಇದ್ದೀನಿ. ಆದ್ರೆ ಗೆಲ್ಲೋದು ಗಿಲ್ಲಿನೇ ಸರ್. 90% ಅಲ್ಲ, 100% ಅವರೇನೆ.
ಹಾ, ಮತ್ ಹೋದ್ ವಾರ ನಿಮ್ದೇ ಪಾರ್ಟಿಲಿ ಒಂದು ಅರ್ಧ ಬೀರ್ ಕುಡ್ದು ದೊಡ್ಡದಾಗಿ ಸ್ಪೀಚ್ ಎಲ್ಲ ಕೊಟ್ಟಿದ್ರಿ, ಗಿಲ್ಲಿ ಔಟ್ ಅದಿದು ಅಂತ ಮರ್ತೋಗ್ಬಿಟ್ರಾ ಹೆಂಗೆ?
ನನಗೂ ಅದೇ ಡೌಟ್.
ಹೌದು, ಗಿಲ್ಲಿ ಫಿನಾಲೆ ಗೆಲ್ಲೋ ದಿನ ಏನ್ ಮಾಡ್ಬೇಕು ಅನ್ಕೊಂಡಿರಿ ಸರ್?
ಈ ಶರ್ಟ್ ಹೆಸರು ನೀಲವನ್ ಜಂಪರ್ ಇನ್ ಪೀಟರ್ ಇಂಗ್ಲೆಂಡ್ ಅಂತ.
ಹಾ, ಕರೆಕ್ಟ್, ಒಪ್ಪಿದೆ ನಿಮ್ಗೆ. ಇದನ್ನೇ ಹಾಕೊಂಡು ಅವತ್ತು ಊರೆಲ್ಲ ಸುತ್ತಾಡ್ಬಿಡಿ ಗಿಲ್ಲಿ ಫೋಟೋ ಇಟ್ಕೊಂಡು.
ಅಷ್ಟೇ.
ಹಂದಿಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಅಶ್ವಿನಿ ಅವ್ರು ಗೆದ್ದು ಬಂದೇ ಬರ್ತಾರೆ. ಅಶ್ವಿನಿ ಅಭಿಮಾನಿಗಳಿಗೆ ಹೇಳೋದು, ಓಟಾಕಿ ತಲೆ ಕೆಡ್ಸ್ಕೊಬಿಡಿ, ಅಶ್ವಿನಿ ಅವ್ರು ಗೆದ್ದೇ ಗೆಲ್ತಾರೆ. ಯಾಕೆ ಅಂದ್ರೆ ನ್ಯಾಯ ಯಾವತ್ತೂ ಗೆಲ್ಲೇಬೇಕು, ಸತ್ಯ ಯಾವಾಗ್ಲೂ ಗೆಲ್ಲೇಬೇಕು.
ಸರ್, ನೀವೆಲ್ಲ ಸೇರಿ ಸುದೀಪ್ ಅವ್ರಿಗೆ ಎಷ್ಟು ಪೇಮೆಂಟ್ ಕೊಟ್ಟಿದ್ದೀರಾ ಅಂತ? ಯಾಕಂದ್ರೆ ಒಂದು 25 ಲ್ಯಾಕ್ಸ್ ಪೇಮೆಂಟ್ ಆಗಿರೋದು ಒಂದು ವೈರಲ್ ಆಗ್ತಿದೆ. ಸೊ ಎಲ್ಲ ಸೇರಿ ಎಷ್ಟು ಪೇಮೆಂಟ್ ಕೊಟ್ಬಿಟ್ಟು ಅಶ್ವಿನಿ ಅವ್ರಿಗೆ ಚಪ್ಪಾಳೆ ಕೊಡಿ, ಗೆಲ್ಸಿ ಅಂತ ಹೇಳಿದ್ದೀರಾ ಅಂತ?
ನಾರಾಯಣಗೌಡರು ಮಗನ ಕಾರ್ಡ್ ಕೊಡಕ್ ಹೋದ್ರೆ ಅದ್ರ ಬಗ್ಗೆ ಎಲ್ಲೋ ತಿರ್ಚಿಬಿಟ್ಟು ಗಿಲ್ಲಿ ಫ್ಯಾನ್ಸ್ ಎಲ್ಲ ಈ ರೀತಿಲಿ ಟ್ರೋಲ್ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಜಗ್ಗಲ್ಲ. ಆದರೆ ಕರ್ನಾಟಕದ ಇಡೀ ಕರ್ನಾಟಕದ ಕಾರ್ಯಕರ್ತರು ಏನಿದ್ದಾರೆ ಎಲ್ಲರೂ ಅಶ್ವಿನಿ ಅವರಿಗೆ ವೋಟ್ ಮಾಡೋದು, ಇದನ್ನು ಒಂದು ಮನಸ್ಸಲ್ಲಿ ಇಟ್ಕೋಬೇಕು ಅಷ್ಟೇ. ಆದರೆ ಈ ಗಿಲ್ಲಿ ಫ್ಯಾನ್ಸು ಬೇರೆ ಬೇರೆ ಇದಾರಲ್ಲ ನಾಲಾಯಕ್ಗಳು, ಈಗ ಸುಮ್ಮನೆ ಕಾಮೆಂಟ್ಗಳು ಬೇರೆ ಬೇರೆ ರೀತಿಯಲ್ಲಿ ಕಾಮೆಂಟ್ಗಳು ಮಾಡ್ತಾ ಇದ್ದಾರೆ. ಆದರೆ ಅಶ್ವಿನಿನೇ ಗೆಲ್ಲೋದು ಅನ್ನೋದು ಅವ್ರಿಗೆ ಇನ್ನೂ ಅರ್ಥ ಆಗಿಲ್ಲ. ಅಶ್ವಿನಿ ಬಗ್ಗೆ ಮಾತಾಡಕ್ ಹೋಗಿಲ್ಲ ಗೌಡ್ರು, ಅರ್ಥ ಆಯ್ತಾ? ಕಾರ್ಡ್ ಕೊಡಕ್ ಹೋಗಿದ್ದಾರೆ. ಹಾಗಾದ್ರೆ ಕಾರ್ಡ್ ಕೊಡಕ್ ಹೋಗಲೇಬಾರ್ದಾ?
ಸರ್, ಅವರು ಕಲ್ಲು ಹೊಡಿತೀನಿ ಅಂದವ್ರು ಯಾರು ಗಿಲ್ಲಿ ಅಭಿಮಾನಿಗಳ ಏನೋ ನನಗೆ ಗೊತ್ತಿಲ್ಲ. ಆದ್ರೆ ನಾವು ಹೇಳೋದು ಗಿಲ್ಲಿ ಅಭಿಮಾನಿಗಳು ಯಾರು ನಾವು ಈ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇಲ್ಲ. ನಮ್ಮ ಉದ್ದೇಶ ಗಿಲ್ಲಿ ಗೆಲ್ಲಬೇಕಷ್ಟೇ. ನಾವು ಗಿಲ್ಲಿ ಅಭಿಮಾನಿಗಳು ಗಿಲ್ಲಿನ ಗೆಲ್ಸ್ಕೊಬರ್ಬೇಕು ಅಷ್ಟೇ. ಗಿಲ್ಲಿ ಹೆಸರಿಟ್ಕೊಂಡು ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ನಮ್ಮ ಉದ್ದೇಶ ಗಿಲ್ಲಿನ ಗೆಲ್ಸ್ಬೇಕು. ನಾನು ಡೇ ಒಂದಿಂದ ಇಲ್ಲಿ ಒಂದ್ಗೂ ಮಾಡ್ಕೊ ಬರ್ತಾರ ಹೋರಾಟ ಗಿಲ್ಲಿನ ಗೆಲ್ಸ್ಬೇಕು ಅಂತ. ನಾನು ಡೇ ಒಂದರಲ್ಲೇ ಹಾಕಿದೆ, ಈ ಸರಿ ಗಿಲ್ಲಿನ ಕಪ್ ಗೆಲ್ಸಿನೇ ಆಚೆ ಕರ್ಕೊಬರೋದು ಅಂತ. ಇವತ್ತು ಅದೇ ಮಾತು ಹೇಳೋದು, ಗಿಲ್ಲಿನ ಕಪ್ ಗೆಲ್ಸಿ ಆಚೆ ಕರ್ಕೊಬರೋದು.
ಸರ್, ನಾನು ಒಬ್ಬ ಹೋರಾಟಗಾರ. ನಾನು ಸುಮಾರು 18 ವರ್ಷದಿಂದ ನಾನು ಕನ್ನಡ ಪರ ಹೋರಾಟಗಾರನೇ. ಆದರೆ ಗಿಲ್ಲಿಗೆ ಸಪೋರ್ಟ್ ಮಾಡಬೇಕಾದಾಗ ಈ ಶಾಲು ಹಾಕಿದ್ದಿಲ್ಲ, ಯಾಕಂದರೆ ಒಳಗಡೆ ಇರೋರೆಲ್ಲ ಕನ್ನಡಿಗರೇ ಅಂದ್ಬಿಟ್ಟು. ಈಗ ಇದು ಹಾಕೋ ಅನಿವಾರ್ಯತೆ ಇದೆ, ಆಯಿತಾ? ಇವತ್ತು ಗಿಲ್ಲಿಗೆ 2000ಕ್ಕೂ ಹೆಚ್ಚು ಸಂಘಟನೆಗಳು, ರೈತ ವರ್ಗ ಆಗಿರ್ಬೋದು, ಕಾರ್ಮಿಕ.
ಅಭಿಮಾನ ತುಂಬಾನೇ ಒಳ್ಳೇದು, ಹುಚ್ಚಭಿಮಾನ ಕೆಟ್ಟದು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ವಿಷ್ಣುವರ್ಧನ್ ಸರ್ ಒಂದ್ ಮಾತು ಹೇಳಿದ್ದಾರೆ, ಅಭಿಮಾನ ಇಟ್ಕೊಳ್ಳಿ, ಹುಚ್ಚಭಿಮಾನ ಇಟ್ಕೋಬೇಡಿ, ನಿಮ್ಮ ನಿಮ್ಮ ಸಂಸಾರಗಳ ಕಡೆನೂ ಗಮನ ಕೊಡಿ ಅಂತ. ಒಬ್ಬ ವ್ಯಕ್ತಿ ಅವನ ಟ್ಯಾಲೆಂಟ್ ಅವನು ಪ್ರೂವ್ ಮಾಡ್ಕೊಂಡು ಇದ್ ಮಾಡ್ತಿದ್ದಾನೆ. ನಾನು ಇಲ್ಲ ಅಂತ ಹೇಳ್ತಿಲ್ಲ. ನೀವುಗಳು ಮಾಡ್ತಾ ಇರೋ ಕೆಲ್ಸಗಳಿಂದ ಬೇರೆಯವ್ರಿಗೆ ತೊಂದರೆ ಆಗತ್ತೆ, ಆ ವ್ಯಕ್ತಿಗೂ ತೊಂದರೆ ಆಗ್ಬೋದು. ಇದನ್ನ ಹುಚ್ಚಭಿಮಾನ ಅಂತಾರೆ, ಅಭಿಮಾನ ಅನ್ನೋದಿಲ್ಲ. ಇದನ್ನೆಲ್ಲ ಸ್ವಲ್ಪ ನಿಲ್ಸಿ, ಎದ್ರಿಕೆ ಬೆದ್ರಿಕೆ ಹಾಕುವಷ್ಟು ನಾವು ದೊಡ್ಡವರಾಗ್ಬಾರ್ದು ಅಂತ ಹೇಳಿ ಈ ತರ ವಿಚಾರದಲ್ಲೆಲ್ಲ ಹೆದ್ರಿಕೆ ಹಾಕ್ಬೇಕಾಗಿರೋದು ಮೇಡಮ್. ಬನ್ನಿ, ಅಲ್ಲಿ ಯಾದಗಿರಿಲಿ ನಡೀತಾ ಇದೆ, ಅದ್ರ ಬಗ್ಗೆ ಮಾತಾಡೋಣ. ಬನ್ನಿ, ಲಕ್ಕುಂಡಿಲ್ ನಡೀತಾ ಇದೆ, ಅದ್ರ ಬಗ್ಗೆ ಮಾತಾಡೋಣ. ಆಗತ್ತಾ ನಿಮ್ ಕೈಲಿ? ಬೇಕಾಗದೆ ಇರೋ ವಿಚಾರಕ್ಕೆ ಹೆದ್ರಿಕೆ ಹಾಕೋದ್ ನಿಂತ್ಕೊಳ್ಳೋದಲ್ಲ. ಇದ್ರಲ್ಲಿ ಗಿಲ್ಲಿ ಗೆಲ್ಲಿಲ್ಲ ಅಂದ್ರೂನು ಎಷ್ಟೋ ಕೋಟಿ ಮನ್ಸುಗಳನ್ನ ಗೆದ್ದಿದ್ದಾರೆ ಬಿಡಿ, ಅದೇ ಖುಷಿ ನಮ್ಗೆ. ಇಲ್ಲಿ ಗೆಲ್ಲೇಬೇಕು ಅನ್ನೋದು ನಮ್ಮಲ್ಲೂ ಇದೆ, ಬೇಡ ಅಂತ ನಾವ್ ಹೇಳ್ತಾ ಇಲ್ವೇ?
ಸಂಕ್ರಾಂತಿ ಬಂತು ರತು ರತು.
ಏನ್ ರೇಷ್ಮಕ್ಕ, ಯಾವ ಹಬ್ಬಕ್ಕೂ ಇಷ್ಟು ಖುಷಿ ಕಾಣ್ಲಾರ್ದು ಈ ಸಂಕ್ರಾಂತಿ ಹಬ್ಬಕ್ಕೆ ಕಾಣ್ತಿದೆ.
ನನಗೂ ಅದೇ ಡೌಟ್.
ಹೌದು, ಸಂಕ್ರಾಂತಿ ದಿನ ಏನ್ ತಿಂತೀರಾ ನೀವು?
ಕೊಬ್ಬರಿ ಮಿಠಾಯಿ, ಕೊಬ್ಬರಿ ಮಿಠಾಯಿ.
ಏ ಕೊಬ್ಬರಿ ಮಿಠಾಯಿ ಆಮೇಲೆ ತಿನ್ವಂತ್ರಿ. ಇವತ್ತು ಮನೆಗೆ ಒಂದೆರಡು ಕಬ್ಬು ಒಯ್ರಿ, ಅಂಕಲ್ ಸುಲ್ದು ಕೊಡ್ತಾರೆ. ಕುತ್ಕೊಂಡ್ ಬೆಲ್ಲದ ಜೊತೆ ಹಚ್ಕೊಂಡ್ ತಿನ್ನಿ, ಚೆನ್ನಾಗಿರುತ್ತೆ.
ಹೋಗೋಣ ಅಂತ ಆಸೆ ಇದೆ.
ನಿಂಗೆ ಆಸೆ ಇರ್ಬೋದು ಹೋಗಕ್ಕೆ, ಆದ್ರೆ ಅವ್ರಿಗೆ ಆಸೆ ಇಲ್ಲ ನಿಂಗೆ ಕರ್ಕೊಳಕ್ಕೆ.
ನೋಡೋಣ ಏನೋ ಒಂದ್ ತಿಂಗಳಲ್ಲಿ.
ಹೌದೌದು, ಇವ್ನ ಮಾವನ್ ಮನೆ ಅಲ್ಲ, ಯಾವಾಗ ಬೇಕಾದ್ರೆ ಹೋಗ್ಬೋದು, ಯಾವಾಗ ಬೇಕಾದ್ರೆ ಬರ್ಬೋದು. ಇನ್ನು ಒಂದ್ ತಿಂಗಳ ಶೋ ಎಂಡ್ ಆಗತ್ತಂತೆ, ಇವ್ನ್ ಹೋಗ್ತಾನಂತೆ. ಏನ್ ಮಾಡಕ್ಕೆ ಗುಡ್ಸಕ್ಕಲ್ಲಿ?
ನೋಡೋಣ.
ಏನ್ ನೋಡ್ತಿ? ನೋಡ್ತೇನೆ ನೋಡ್ತೇನೆ, ಏನ್ ನೋಡ್ತಿ? ನನ್ ಬಿಟ್ಬೇಕು, ನಾನ್ ನನ್ ತೋರ್ಸ್ಲಿ.
ಯಾರಿಷ್ಟ?
ಮ್ಯಾಮ್, ನನಗೆ ನಾನೇ ಇಷ್ಟ ಮ್ಯಾಮ್.
ಇದಕ್ಕೆ ನಿಂಗೆ ಕರ್ಕೊಳಲ್ಲ. ಇದು ಹೆಂಗಾಯ್ತಂದ್ರೆ ನಾನ್ ನನ್ನ ಚಪ್ಪಲಿಯಲ್ಲಿ ನಾನೇ ಹೊಡ್ಕೊಂತೀನಂತ. 14 ಲಕ್ಷ ಜನಕ್ಕೆ ಗಿಲ್ಲಿ ಇಷ್ಟ ಆದ್ರೆ ಈ ಚೊಂದ್ ನನ್ ಮಗ ನಾನೇ ಇಷ್ಟ ಅಂತೆ. ಇಂಥ ಮಾತು ಹೇಳೇ ಹೇಳೇ ಈ ಚೊಂದ್ ನನ್ ಮಕ್ಕಳು ಫಾಲೋವರ್ಸ್ ಗೇನ್ ಮಾಡ್ತಿದ್ದಾರೆ. ಅಮುಕ್ ಡುಮುಕ್ ಸರ್, ಅಮುಕ್ ಡುಮುಕ್ sir, big fan sir, big fan. ಇದು ರೋಸ್ಟ್ ಎಲ್ಲ ಮ್ಯೂಸಿಕ್ ಸರ್, ಬೇಜಾರಾಗ್ಬೇಡ್ರಿ ಸರ್. ಜೈ ಅಮುಕ್ ಡುಮುಕ್, ಜೈ ಅಮುಕ್ ಡುಮುಕ್ ಹಿಂಗೆಲ್ಲ ಮಾಡ್ತೀನಂತ ಕನ್ಸಲ್ಲೇ ತಿಳ್ಕೊತಮ್ಮ. ಸಿಗ್ತೀನಿ, ಬಾಯ್.
ಈಗ ಟ್ರೋಲ್ ಮಾಡ್ಬಿಟ್ಟು ಯಾವನಾರ ಬೈದ್ಬಿಟ್ರೆ ನಿಮ್ಮ ಅಪ್ಪನ ಮನೆ ಗಂಟು ಹೋಗುತ್ತಾ ಸರ್? ನಮ್ಗೆ ಏನಾರು ಅವಮಾನ ಆಗುತ್ತಾ ಸರ್? ನನಗ್ ಫೀಲೇ ಆಗಲ್ವಲ್ಲ ಸರ್. ನಾನು ಇನ್ನು ಹೆಸರು ಬರ್ತಾ ಇದೆ, ಪೇಮೆಂಟ್ ಡಬಲ್ ತ್ರಿಬಲ್ ಆಯ್ತು ಸರ್. ನಿಮ್ ಪ್ರಕಾರ ಅದು ಈಗ ವಿನ್ನರ್ ಬರ್ತಾರೆ ಸರ್. ಈಗ ಈ ಸೀಸನ್ 30,000 ರೂಪಾಯಿಗೆ ಹೋಗ್ತಾರೆ ಸರ್. ನಾನು 2.5 ಲಕ್ಷಕ್ಕೆ ಸರ್ ದಿನಕ್ಕೆ 4 ಫಂಕ್ಷನ್ ಹೋಗ್ತಾ ಇದೀನಿ ಸರ್. ಇವತ್ತು 2.5 ಲಕ್ಷ ಇಸ್ಕೊಂಡು ಇಲ್ಲಿ ಬಂದಿದ್ದೀನಿ ಸರ್. ಮಿಕ್ಕಿದವ್ರಿಗೆ ಎಷ್ಟು ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ಗೊತ್ತಿಲ್ಲ. ನಾನು ಬೇಡ ಅಂದ್ರೆ 2.5 ಲಕ್ಷ ಕೊಟ್ಟಿದ್ದಾರೆ ಸರ್.
ಸಂಕ್ರಾಂತಿ ಬಂತು ತೋರತು ಕುಡಿಟಿ ದುಡ್ಡೆಲ್ಲ ಹೋಯ್ತಾ ಹೋಯ್ತಾ ಮರಮ ಅಡಬ ಅಡ್ಡಲಕ್ಕಮ್ಮ ನಾನೇನ್ ಮಾಡಿದ್ದೆ, ನಾನೇನ್ ತಪ್ಪು ಮಾಡಿದ್ದೆ? ಅಯ್ಯೋ, ಮೇಲ್ಗಡೆ ಮನೆಯವಳು ಮಾಟಿ ತಗೊಂಡವಳೆ, ಕೆಳಗಡೆ ಮನೆಯವಳು ಸ್ಕೂಟಿ ತಗೊಂಡವಳೆ, ಪಕ್ಕದ ಮನೆ ಮನೆಯವಳು ಸೈಟೇ ತಗೊಂಡವಳಲ್ಲ. ಏನ್ ಮಾಡ್ತಾ ಇದ್ದೀರಾ? ಸಂಕ್ರಾಂತಿ ಬಂತು ರಥೋ ರಥೋ. ಲಕ್ಷ್ಮಿ ಅಮ್ಮ, ಲಕ್ಷ್ಮಮ್ಮ ಸೂಪರ್ ಆಗಿದ್ದೆ ಕಣಮ್ಮ. 50,000 ಖರ್ಚು ಮಾಡಿ ಕುಂಡ್ರಸತ್ತಲ್ಲಮ್ಮ ಲಕ್ಷ್ಮಮ್ಮ. ಡಬ್ಬಲ್ ಡಬ್ಬಲ್ ಮಾಡ್ಲೇ ಇಲ್ಲ ನನ್ನ. ಮಾಡ್ರಿ. 2 ಲಕ್ಷ ಬಡ್ಡಿ ತೆಗೆದು ಕೊಟ್ಟಿಲ್ಲ, ಅವ್ರು ನೋಡಿದ್ರೆ ಬಡ್ಡಿ ತೆಗೆದು ಕೊಟ್ಟಿಲ್ಲ, ಇವ್ರು ನೋಡಿದ್ರೆ ಹಸು ಕೊಟ್ಟಿಲ್ಲ, ಅವ್ರು ನೋಡಿದ್ರೆ
ಕನ್ನಡ ಹೋರಾಟಗಾರ್ತಿ ಅಶ್ವಿನಿ ಗೌಡಗೆ, ಕನ್ನಡ ಹೋರಾಟಗಾರ್ತಿ ಅಶ್ವಿನಿ ಗೌಡಗೆ, ಬಿಗ್ ಬಾಸ್ ಗೆಲುವು ಅಶ್ವಿನಿ ಗೌಡಗೆ, ಬಿಗ್ ಬಾಸ್ ಗೆಲುವು ಅಶ್ವಿನಿ ಗೌಡಗೆ.
ಗೈಸ್ ಸ್ಕ್ರೋಲ್ ಮಾಡ್ಬಿಡಿ, ಸ್ಕ್ರೋಲ್ ಮಾಡ್ಬಿಡಿ. ಸಂಧ್ಯಾ ಮೇಡಮ್ಗೆ, ಓ ಸಾರಿ ಸಾರಿ, ಸಂಧ್ಯಾ ಆಂಟಿಗೆ ಅಟೆನ್ಷನ್ ಬೇಕಂತೆ, ಹೋಗಿ ನೋಡ್ಕೊ ಬನ್ನಿ.
ಏನ್ ಕನ್ನಡಿಗರು ಕನ್ನಡಿಗರು ಅಂದ್ರೆ ಬರೀ ಶಾಲು ಹಾಕೊಂಡಿರೋರು ಮಾತ್ರ ಕನ್ನಡಿಗರ? ನಾವೇನ್ ಕನ್ನಡಿಗರಲ್ವಾ?
ಗಿಲ್ಲಿ ಹೆಸರು ಯೂಸ್ ಮಾಡ್ಕೊಂಡು ಪಬ್ಲಿಸಿಟಿ ಮಾಡ್ಕೊಂತ ಇರೋ ಸಂಧ್ಯಾ ಆಂಟಿಗೆ ಜೈ.
ನಾನು ಇಲ್ಲಿ ಕುತ್ಕೊಂಡು ಹೇಳ್ತೀನಿ, ಗಿಲ್ಲಿ ಅವರು ಬಡತನ ಇರ್ಬೋದು, ಬಡವರು ಇರ್ಬೋದು, ಅಂಡ್ ಕೆಲವ್ರು ಹೇಳ್ತಾರೆ ಏನೇನೋ ಕತೆ, ಅವೆಲ್ಲ ಬೇಡ. ಬಟ್ ಬಿಗ್ ಬಾಸ್ ಗಿಲ್ಲಿ ಗೆಲ್ಲೇಬೇಕು.
ಏನಂಟಿ ಹೆಂಗ್ ತಿಳ್ಕೊಂಡೆ ನಿಮ್ ಬಗ್ಗೆ ಅಂತ ತುಂಬಾನೇ ಯೋಚನೆ ಮಾಡ್ತಿದ್ದೀರಾ ಅನ್ಸುತ್ತೆ.
ಆಂಟಿನ ಅದು ಮುದುಕಿ ಅದು.
ಲೇ, ನಾನು ಹೇಲ್ ತಿನ್ಕೊಂಡ್ ಬದುಕ್ತೋಳ್ ನೀನು, ನನ್ ಮನೇಲಿ ಬಂದು ನನ್ನ ಹೇಳು ನನ್ನ ಹುಚ್ಚ.
ಇದು ಜಸ್ಟ್ ಬಿಗಿನಿಂಗ್.
ಟ್ವಿಸ್ಟ್ ಮೇಲ್ ಟ್ವಿಸ್ಟು, ಟ್ವಿಸ್ಟ್ ಮೇಲ್ ಟ್ವಿಸ್ಟು, ಟ್ವಿಸ್ಟ್ ಮೇಲ್ ಟ್ವಿಸ್ಟು.
ಕೊಡ್ತಾ ಇರ್ತೀವಿ, ತಗೊಂತಾ ಇರ್ಬೇಕು.